Kannada Biggboss ನೋಡ್ತೀರಾ?
ಹೌದು, ನೋಡ್ತೀವಿ.
ಯಾರು ಇಷ್ಟ ನಿಮಗೆ?
ಗಿಲ್ಲಿ ಇಷ್ಟ.
ಯಾಕೆ ಇಷ್ಟ ಗಿಲ್ಲಿ?
ಗಿಲ್ಲಿ ಬಡವ, ಅವನು ಒಳ್ಳೆ ಹುಡುಗ, ಅವನು ಗೆಲ್ಲಬೇಕು.
ಬಟ್ ಅವನೆಲ್ಲೂ ಬಡವ ಅಂತ ಹೇಳ್ಕೊಂಡಿಲ್ಲ.
ಅವನು ಹೇಳ್ಕೊಂಡಿಲ್ಲ, ಆದರೆ ನಾವು ಹೇಳ್ತೀವಿ. ಹಳ್ಳಿಯಿಂದ ಬಂದಿರೋ ಹುಡುಗ.
ಹೌದು.
ಹಾಂ, ಅವ್ನು ಚೆನ್ನಾಗಿ ಆಡ್ತಾ ಇದ್ದಾನೆ, ಅವ್ನು ಗೆಲ್ಲಬೇಕು.
ಆದ್ರೆ ಅವ್ನು ಬಡವ ಅಂತೇಳಿ ಬೇರೆಯವ್ರು ಹೇಳ್ದಾಗೆಲ್ಲ ನಾನು ಬಡವ ಅಂತ ಎಲ್ಲಿ ಹೇಳ್ಕೊಂಡಿಲ್ಲ ಅಂತ ಅವನೇ ಹೇಳ್ತಾ ಇದ್ದಾನೆ.
ಆದರೆ ಯಾರೂ ಹೇಳ್ಕೊಳಲ್ಲಪ್ಪ, ನೋಡಿ ಅನ್ಸ್ಕೋಬೇಕು ಅಷ್ಟೇ.
ಹಾಂ, ಗಿಲ್ಲಿ ಅವ್ರದ್ದು ಬೇರೆ ಬೇರೆ ಶೋ ಅಲ್ಲಿ ಬರೋದೆಲ್ಲ ನೋಡಿದಿರ?
ನೋಡ್ತೀವಿ, ಎಲ್ಲ ನೋಡ್ತೀವಿ. ಅವನಿಂದನೇ ಅದು ಬಿಗ್ ಬಾಸ್ ಓಡ್ತಾ ಇರೋದು ಈ ಸತಿ ಮಾತ್ರ.
ಹೌದು.
ಅವನಿಲ್ಲ ಅಂದರೆ ಬಿಗ್ ಬಾಸೇ ಓಡಲ್ಲ, ಜನ ಯಾರೂ ನೋಡೋಕೆ ಇಷ್ಟನೇ ಪಡಲ್ಲ. ಚೆನ್ನಾಗಿ ಆಡ್ತಾ ಇದ್ದಾನೆ, ಚೆನ್ನಾಗಿ ಮಾಡ್ತಾ ಇದ್ದಾನೆ ಅವನು.
ರಘು ಬಗ್ಗೆ ಏನೋ ಹೇಳ್ತೀರಿ?
ರಘು ಪರವಾಗಿಲ್ಲ, ಒಳ್ಳೆ ವ್ಯಕ್ತಿ ಅವರು.
ಹಾಂ, ಸೈಲೆಂಟ್ ಆಗಿದ್ದಾನೆ ಅನ್ಸುತ್ತೆ.
ಹೌದು, ಸೈಲೆಂಟಾಗಿದ್ದಾರೆ, ಅವರು ವ್ಯಕ್ತಿತ್ವನೇ ಅಂಥದ್ದು. ಚೆನ್ನಾಗಿ ಆಡ್ತಾ ಇದ್ದಾರೆ, ಅವರು ಆಡ್ತಾ ಇದ್ದಾರೆ.
ಯಾರ್ಯಾರು ಇಷ್ಟ ಆಗ್ತಾರೆ ಮೇಡಮ್?
ಅದರಲ್ಲಿ ರಕ್ಷಿತಾ ಇಷ್ಟ ಆಗ್ತಾಳೆ, ಕಾವ್ಯ ಇಷ್ಟ ಆಗ್ತಾಳೆ, ಮತ್ತು ರಘು ಮತ್ತು ಗಿಲ್ಲಿ, 4 ಜನ ಚೆನ್ನಾಗಿ ಆಡ್ತಾ ಇದ್ದಾರೆ. ಅದರಲ್ಲಿ ಗಿಲ್ಲಿ ಗೆಲ್ಲಬೇಕು.
ಗಿಲ್ಲಿ ಗೆಲ್ಬೇಕು.
ಹೌದು,
ಒಬ್ಬರು ವಿನ್ನರ್ ಆದ್ರೆ ಇನ್ನೊಬ್ರು ರನ್ನರ್ ಅಪ್ ಇರ್ತಾರೆ. ಅವ್ರ ಜೊತೆ ಗಿಲ್ಲಿ ಜೊತೆ ಯಾರು ಇರ್ಬೇಕು?
ಕಾವ್ಯ ಇರಬೇಕು, ಕಾವ್ಯ ಇರಬೇಕು.
ಕಾವ್ಯ ಇರ್ಬೇಕು, ರಕ್ಷಿತಾ ಬೇಡ.
ಬೇಡ, ರಕ್ಷಿತಾ ಇನ್ನೂ ಟೈಮ್ ಇದೆ ಅವಳಿಗೆ ಗೆಲ್ಲೋದಕ್ಕೆ, ಸಾಧನೆಗೆ ಇನ್ನೂ ಚಿಕ್ಕ ವಯಸ್ಸು ಅವಳು.
ವಯಸ್ಸೆಲ್ಲ ಕನ್ಸಿಡರ್ ಆಗೋದಿಲ್ವಲ್ಲ
ಇಲ್ಲ ಇಲ್ಲ ಇಲ್ಲ, ಕಾವ್ಯ ಪಕ್ಕ.
ಕಾವ್ಯ ಬಗ್ಗೆ.
ಹಾಂ, ಹೋಗ್ತಾನು ಜೋಡಿಯಾಗಿ ಹೋಗವ್ರೆ, ಬರ್ತಾನು ಜೋಡಿಯಾಗೆ ಬರಲಿ.
ಬಟ್ ಆಟ ಅಂತ ಬಂದ್ರೆ ಧನುಷ್ ಅವರು ಸ್ಟ್ರಾಂಗ್ ಇದ್ದಾರೆ.
ಇದ್ದಾರೆ ಇದ್ದಾರೆ, ಬಟ್ ಗಿಲ್ಲಿ ಗೆಲ್ಲಬೇಕು ಅಷ್ಟೇ ನಮ್ಮ ಅನಿಸಿಕೆ. ಗಿಲ್ಲಿ ಗೆಲ್ಲಬೇಕು ಅಷ್ಟೇ.